ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮುದ್ದಣ್ಣನವರ ವಚನ. ಪೂರ್ವಕ್ಕೆ ತಾಳಾಗಿ ಉತ್ತರಕ್ಕೆ ತಲಹ ಬಿದ್ದ ಮರನ ತಂದು ನಿಬದ್ದಿಯ ಕಾರುಕನ ಕೈಯಲ್ಲಿ ಸುಬದ್ಧಿಸಿ ಸುದ್ದೈಸಿ ಅನಾದಿ ಎಂಬ ಹುಲುಗು ಹುಲ್ ಹುಗಿಲು ದೆಗೆದು ಆದಿಯೆಂಬ ಈಯವ ನಿಕ್ಕಿ ಇಷ್ಟವೆಂಬ ವಿಶ್ವಾಸದ ಮೇಳೆಯಂ ಬೆಟ್ಟೆ ಭಾವವೆಂಬ ಜಗುಳಿಯ ನಿಕ್ಕಿ ಸದ್ಭಾವವೆಂಬ ಗುಳುವ ತೊಡಿಸಿ ಸಕ್ರಿಯವೆಂಬ ಕಣ್ಣಿಯಲ್ಲಿ ನೇಗಿಲ ತೊಡಚಿ ಜ್ಞಾನಚಕ್ಷುವೆಂಬ ನೊಗದ ಉಭಯದ ಕೊನೆಯಲ್ಲಿ ಎಡಗೋಲಿನಲ್ಲಿ ಕಾರಿಯ ಹೂಡಿ ಬಲಗೋಲಿನಲ್ಲಿ ಬೆಳ್ಳಿಯ ಹೂಡಿ ಅಡಿಕೆತ್ತುವಂತೆ ಧಾ ಎಂದು ಹೊಡೆಯಲಾಗಿ ಭೂಮಿಯೊಡಗೂಡಿ ಸವೆಯಿತು ಬಿತ್ತವಟ್ಟಕ್ಕೆ ದಿಕ್ಕಿಲ್ಲ ಕಾಮಭೀಮ ಜೀವದ ಧನದೊಡೆಯ ನೀನೇ ಬಲ್ಲೆ. ಇದರಲ್ಲಿ ಅವ್ರು ಏನು ಹೇಳ್ಯಾರ, ನಿಬಂಧ ನಿಬದ್ಧ ಅಂದ್ರೆ ಒಂದು ಮಿತಿಮೀರಿದಂಥ ಬಹಳ ರಚಿತ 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 ಮಾಡುವಂತಹ ಬಡಿಗನು. ಈ ಪೂರ್ವಕ್ಕೆ ತಾಳ ಪೂರ್ವದಿಂದ ಪೂರ್ವಕ್ಕೆ ಬಡ್ಡಿ ತೆಗೆದು ಉತ್ತರಕ್ಕೆ ತಲೆ ಮಾಡಿ ಈ ಒಂದು ಮರ ಬಿದ್ದಿರ್ತದೆ. ಆ ಮರ ಬಿದ್ದರೆ ಅದು ಅಲ್ಲೇ ಹಾಗೆ ಒಗೆದ್ರೆ ಅದು ಕೊಳೆತು ಹಾಳಾಗ್ತದೆ. ಹಾಗೆ ನಮ್ಮ ಶರೀರ ಕೂಡ ನಾವು ಯಾವುದೇ ಕೆಲಸ ಮಾಡಲಿಲ್ಲ, ಯಾವುದೇ ಅದಕ್ಕೆ ಸಂಸ್ಕಾರ ಕೊಡಲಿಲ್ಲ ಅಂದರೆ ಇದನ್ನು ಕೂಡ ಕೊಳೆತು ಹಾಳಾಗ್ತದೆ. ಅದಕ್ಕೆ ಆ ಬಿದ್ದಂತಹ ಗಿಡ ಏನು ಮಾಡ್ತಾರೆ ಮಾಡ್ತಾರಂತ ಬಡಿಗೆನ ಬಲ್ಲಿ ತಂದು ಅದಕ್ಕೆ ಒಂದು ನೇಗಿಲು ಮಾಡ್ತಾರೆ. ಹುಗಿಲು ತೆಗೆದು ಅದಕ್ಕೆ ಅದೊಂದು ಹೋಲ್ ಮಾಡಿ ಅದಕ್ಕೆ ಆದಿ ಎಂಬ ಈವನಿಕ್ಕಿ ಅದಕ್ಕೆ ಒಂದು ನೇಗಿಲು ತಯಾರು ಮಾಡ್ತಾರೆ. ಅದೇ ರೀತಿ ನಮ್ಮದು ಶರೀರನು ಇಷ್ಟವೆಂಬ ವಿಶ್ವಾಸದ ಮಳೆಯನ್ನು ಬೆಟ್ಟೆ ಕೂಡಿಸಿ ಭಾವವೆಂಬ ಜಗುಳಿಯ ನಿಕ್ಕಿ ಸದ್ಭಾವವೆಂಬ ಗುಳುವ, ಗುಳುವ ಅಂದ್ರೆ ಕಬ್ಬಿಣದ ಒಂದು ಮಳಿ ತೊಡಸಿ ಸಕ್ರಿಯವೆಂಬ ಕಣ್ಣಿ, ಹಗ್ಗ ಕಣ್ಣಿ ಕಟ್ತಾರಲ್ಲ ನೇಗಿಲ್ಕ ಅಂಥ ಕಣ್ಣಿ, ಸಕ್ರಿಯವೆಂಬ ಕಣ್ಣಿ ನೇಗಿಲ ತೊಡಸಿ ಜ್ಞಾನಚಕ್ಷು ಎಂಬ ನೊಗದ ಉಭಯದ ಕೊನೆಯಲ್ಲಿ ಈ ಜ್ಞಾನಚಕ್ಷು ಎಂಬ ನೊಗ ನೊಗ ಹೂಡ್ತಾರಲ್ಲ ಹೆಗಲ ಮ್ಯಾಗ, ಹಂಗೆ ಹೆಗದ ಮ್ಯಾಗ ನೊಗ ಹೂಡಿಸ್ಕೊಂಡು ಆ ಕೊನೆಗೆ ಎಡಗೋಲಿನಲ್ಲಿ ಕಾರಿಯ ಹೂಡಿ, ಕಾರಿ ಅಂದ್ರೆ ಜ್ಞಾನ, ಬಲಗೋಲಿನಲ್ಲಿ ಬೆಳ್ಳಿಯ ಅಜ್ಞಾನ ಹೂಡಿ, ಅಂದ್ರೆ ಜ್ಞಾನದ ಬಂಡಿಯನ್ನು ಹೂಡಿದ್ರೆ ಅಜ್ಞಾನ ಹೋಗ್ತದೆ. ಹಂಗೆ ಕಾರಿಯ ಹೂಡಿ ಬಲಗೋಲಿನ ಬಲಗೋಲಿನಲ್ಲಿ ಅಜ್ಞಾನದನ್ನು ಹೂಡಿ ಅಡಿ ಕೆತ್ತುವಂತೆ ಧಾ ಎಂದು ಹೊಡೆಯಲಾಗಿ, ಅಡಿ ಕೆತ್ತು ಅಂದ್ರೆ ಹೆಜ್ಜೆ ಮುಂದೆ ಎತ್ತಿಡೋದು, ಎತ್ತಿ ಎತ್ತು ಧಾ ಅಂತ ಹೊಡೆಯಲಾಗಿ ಭೂಮಿಯೊಳಗೂಡಿ ಸವೆಯಿತು ಬಿತ್ತವಟ್ಟಕ್ಕೆ ದಿಕ್ಕಿಲ್ಲ ಕಾಮಭೀಮ ಜೀವದನ. ಅವರು ಎಷ್ಟು ಎಕ್ಸಾಂಪಲ್ ಎಷ್ಟು ಚಂದ ಕೊಟ್ಟಾರ. ಒಂದು ಕಟ್ಗೆ ಬಿದ್ದು ಕೊಳೆತ ಕೊಳೆತು ಹಾಳಾಗ್ತದೆ, ಅಂತಹ ಕಟ್ಗೆಯಿಂದ ನಾವು ನೇಗಿಲ ಮಾಡ್ತೀವಿ. ಆ ನೇಗಿಲವನ್ನು ನಾವು ಗಳೆ ಹೊಡ್ಲಿಕ್ಕೆ ಒಕ್ಕಲುತನ ಮಾಡ್ಲಿಕ್ಕೆ ಉಪಯೋಗ ಮಾಡ್ಕೋತೀವಿ. ಅದೇ ರೀತಿ ನಮ್ಮ ಶರೀರ ಕೂಡ ವಿಶ್ವಾಸ, ಇಷ್ಟ ಮತ್ತು ಬೆಟ್ಟ ಭಾವನೆ ಎಲ್ಲ ಅದಕ್ಕೊಂದು ಜಗುಳಿಯನ್ನು ಹಾಕಿ ಸದ್ಭಾವದಿಂದ ಸೊ ಎಂಬ ಕಬ್ಬಿಣದ ಗುಳವನ್ನು ತೊಡಿಸಿ ಸಕ್ರಿಯವೆಂಬ ಕಣ್ಣಿಯಲ್ಲಿ ನೇಗಿಲ ಕಟ್ಟಿ ಜ್ಞಾನಚಕ್ಷುವಿನಿಂದ ಈ ನೊಗದ ಏನು ಮಾಡಂದ್ರೆ ಉಭಯದ ಕೊನೆಯಲ್ಲಿ ಎಡಗೋಲಿನಲ್ಲಿ ಅಂದ್ರೆ ಅಜ್ಞಾನವನ್ನು ತೆಗೆದು ಬ ಜ್ಞಾನದ ಇದು ಬೆಳ್ಳಿ ಜ್ಞಾನದ ಒಂದು ಹೂಡು ಅಂತಂದು ಹೇಳ್ಯಾರ. ಎಷ್ಟೊಂದು ಎಕ್ಸಾಂಪಲ್, ಎಷ್ಟು ಡೀಪಾಗಿ ವಿಚಾರ ಮಾಡಿರ್ಬೇಕು ಅವರು. ಅಡಿ ಕೆತ್ತುವಂತೆ ಅಡಿ ಕೆತ್ತುವಂತೆ ಧಾ ಎಂದು ಹೊಡೆಯಲಾಗಿ ಭೂಮಿಯೊಳಗೆ ಅಂದ್ರೆ ಅಷ್ಟು ಒಕ್ಕಲ್ತನ ಮಾಡೋ ಮುಂದೆ ಅದಕ್ಕೆ ನಾಜೂಕು ಮಾಡಿದ್ರೆ ಮಾಡಿದ್ರೆ ಧಾ ಅಂಥೇಳಿ ಹೊಡಿಬೇಕಾಗ್ತದೆ. ಅದೇ ರೀತಿ ನಾವು ಕೂಡ ನಮ್ಮದು ಆಧ್ಯಾತ್ಮಿಕ ಚಿಂತನೆ ಮಾಡ್ಬೇಕಾದ್ರೆ, ಮುಂದುವರಿಬೇಕಾದ್ರೆ ಧೈರ್ಯ ಮಾಡಿ, ಸಾಹಸ ಮಾಡಿ, ಶಕ್ತಿಯಿಂದ, ಯುಕ್ತಿಯಿಂದ ಪ್ರತಿಯೊಂದು ನಾವು ಮುಂದೆ ಹೆಜ್ಜೆಯಿಟ್ಟಾಗ ಈ ಆಧ್ಯಾತ್ಮಿಕ ಚಿಂತನೆ ಮಾಡಲು ಸಾಧ್ಯವಿದೆ ಅಂತ ಅವರ ಈ ಒಂದು ದಿಟ್ಟತನದ ನೋಡಿ ಬಹಳ ಖುಷಿಯಾಗುತ್ತೆ.